Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET General Paper Unit 10, KSET General ಪೇಪರಲ್ಲಿ 10th ಯೂನಿಟನ್ನು ಸ್ಟಾರ್ಟ್ ಮಾಡಿದ್ವಿ, ಹೈಯರ್ ಎಜುಕೇಷನ್ ಸಿಸ್ಟಮನ್ನು. ಸೊ ಹೈಯರ್ ಎಜುಕೇಷನ್ ಸಿಸ್ಟಮದ ಮೇಲೆ ಇದು ಎಂಟನೇ ವಿಡಿಯೋ ಆಗಿರುತ್ತೆ. ಓಕೆ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರೋ, ಸೊ ಸೀರೀಸ್ ಒನ್ನಿಂದ ಕ್ಲಾಸಸನ್ನು ನೋಡ್ತಾ ಬನ್ನಿ, ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಓಕೆ, ನನ್ನ ಕ್ಲಾಸಸ್ ಇಷ್ಟ ಆಗ್ತಾ ಇದ್ದರೆ ಸೊ ಲೈಕ್ ಬಟನನ್ನು ಕೊಡಿ, ಹೈ ಪಾಯಿಂಟ್ಸನ್ನು ನೀಡ್ತಾ ಬನ್ನಿ. Let's begin the class. ಇವತ್ತಿನ ಕ್ಲಾಸಲ್ಲಿ ನಾವು NBA, NBA ಅಂದರೆ ನ್ಯಾಷನಲ್ ಬೋರ್ಡ್ ಆಫ್ ಅಕ್ರೆಡಿಟೇಷನ್ ಅಂತ ಹೇಳಿ. ಓಕೆ, ಇದರ ಫುಲ್ ಫಾರ್ಮ್ ಕೇಳ್ತಾರೆ. ಇದರ ಏನು ಹೆಡ್ ಕ್ವಾರ್ಟರು, ಎಷ್ಟರಲ್ಲಿ ಸ್ಥಾಪನೆ ಆಯಿತು. NBA national accreditation ನೋಡಿ, NBA National Board of Accreditation, ಇದನ್ನು ಕನ್ನಡದಲ್ಲಿ ನಾವು ರಾಷ್ಟ್ರೀಯ ಮಾನ್ಯತಾ ಮಂಡಳಿ ಅಂತ ಹೇಳಿ ಕರಿತೀವಿ. ಇದು ಸ್ಥಾಪನೆ ಆಗಿದ್ದಂಥ ವರ್ಷ 1994ರಲ್ಲಿ ಇದು ಸ್ಥಾಪನೆ ಆಗುತ್ತೆ. ಓಕೆ, ಇದರ ಮುಖ್ಯ ಉದ್ದೇಶ ಏನು ಅಂದರೆ ಉನ್ನತ ತಾಂತ್ರಿಕ ಶಿಕ್ಷಣದ, ನೋಡಿ ಈಗೇನು ಟೆಕ್ನಿಕಲ್ ಎಜುಕೇಷನ್ ಅಂತ ಏನು ಕರಿತೀವಿ, ಈ ಉನ್ನತ ತಾಂತ್ರಿಕ ಶಿಕ್ಷಣದ ಸಂಸ್ಥೆಗಳಲ್ಲಿ ಅಭಿಯಂತ್ರಣ, ಫಾರ್ಮಸಿ, ಮ್ಯಾನೇಜ್ಮೆಂಟು, ಹೋಟೆಲ್ ಮ್ಯಾನೇಜ್ಮೆಂಟು ಮತ್ತು ಆರ್ಕಿಟೆಕ್ಚರ್ ಕೋರ್ಸ್ಗಳ ಗುಣಮಟ್ಟವನ್ನು ಮೌಲ್ಯಮಾಪನ ಮಾಡಿ ಮಾನ್ಯತೆಯನ್ನು ನೀಡುತ್ತೆ. ಹೇಗೆ UGC ಕೆಲವೊಂದು ಯೂನಿವರ್ಸಿಟಿಗಳನ್ನು, ಎಲ್ಲ ಯೂನಿವರ್ಸಿಟಿಗಳನ್ನು ಏನು ಮಾಡುತ್ತೆ, ಮೌಲ್ಯಮಾಪನ ಮಾಡಿ ಅದಕ್ಕೆ ಮಾನದಂಡವನ್ನು ಎ ಗ್ರೇಡ್, ಬಿ ಗ್ರೇಡ್ ಅಂತ ಈಗ ಮಾನದಂಡವನ್ನು ನೀಡ್ತಾ ಹೋಗುತ್ತೋ, ಅದೇ ಥರ ಈ NBA ಅನ್ನೋದು ಸಹ ಈ ಟೆಕ್ನಿಕಲ್ ಎಜುಕೇಷನ್ ಅಂದರೆ ಟೆಕ್ನಿಕಲ್ ಕೋರ್ಸ್ಗಳಾಗಿರ್ತಕ್ಕಂಥ ಈ ಫಾರ್ಮಸಿ ಇರ್ಬೋದು, ಮ್ಯಾನೇಜ್ಮೆಂಟು, ಹೋಟೆಲ್ ಮ್ಯಾನೇಜ್ಮೆಂಟು, ಈ ಆರ್ಕಿಟೆಕ್ಚರ್ ಕೋರ್ಸ್ಗಳಿಗೆ ಗುಣಮಟ್ಟವನ್ನು ಮೌಲ್ಯಮಾಪನ ಮಾಡಿ ಮಾನ್ಯತೆಯನ್ನು ಅಥವಾ ಗ್ರೇಡ್ಗಳನ್ನು ನೀಡ್ತಾ ಹೋಗುತ್ತೆ. ಓಕೆ, NBA ಯಾವ ಸಂಸ್ಥೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಅಂದರೆ ಆರಂಭದಲ್ಲಿ ಇದು NBA ಅನ್ನೋದು, ಓಕೆ, AICTE, ಅದರ ಬಗ್ಗೆ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. All India Council for Technical Education. ನೋಡಿ, All India Council for Technical ಎಜುಕೇಷನದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ಆದರೆ 2010ರಿಂದ NBA ಅನ್ನೋದು 2010ರಿಂದ NBA ಒಂದು ಸ್ವಾಯತ್ತ ಸಂಸ್ಥೆಯಾಗಿ ಅಥವಾ ಒಂದು ಸ್ವತಂತ್ರ ಸಂಸ್ಥೆಯಾಗಿ, ಅಟನಮಸ್ ಬಾಡಿಯಾಗಿ ಏನು ಮಾಡ್ತಾ ಇದೆ, ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅಥವಾ MHRD ಅಂಡರಲ್ಲಿ ಏನು ಮಾಡ್ತಾ ಇದೆ, ಪ್ರಸ್ತುತ ಒಂದು ಸ್ವಾಯತ್ತ ಸಂಸ್ಥೆಯಾಗಿ, ಅಟನಮಸ್ ಬಾಡಿಯಾಗಿ ಏನು ಮಾಡ್ತಾ ಇದೆ, ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಓಕೆ, ನೆಕ್ಸ್ಟು NBA ಯಾವ ಸಂಸ್ಥೆಯ ಅಡಿಯಲ್ಲಿ ಇದೆ? ನೋಡಿ, NBA ಅನ್ನೋದು ಆಲ್ ಇಂಡಿಯಾ ಕೌನ್ಸಿಲ್, ಇದು ಕೂಡ ಇದೆ, ಸೇಮ್ ಬಂದಿದೆ ಸ್ಲೈಡು. ಓಕೆ, NBA ಅನ್ನೋದು ಫಸ್ಟು ಅದು AICTE ಅದರ ಅಂಡರಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. 2010ರಿಂದ ಇದೊಂದು ಸ್ವತಂತ್ರ ಸಂಸ್ಥೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇದರ ಮುಖ್ಯ ಕಚೇರಿ ಎಲ್ಲಿದೆ ಆಗಿದ್ರೆ ನವದೆಹಲಿ. ಇದರ ಮುಖ್ಯ ಕಚೇರಿ ನವದೆಹಲಿಯಲ್ಲಿ ಕಂಡು ಬರ್ತಾ ಇದೆ. ಹಾಗಿದ್ರೆ NBAದ ಪ್ರಮುಖ ಉದ್ದೇಶಗಳು.
NBAದ ಪ್ರಮುಖ ಉದ್ದೇಶಗಳನ್ನು ನೋಡ್ತಾ ಹೋಗೋದಾದರೆ, ಉನ್ನತ ಶಿಕ್ಷಣದ ಗುಣಮಟ್ಟವನ್ನು ಸುಧಾರಣೆ ಮಾಡುತ್ತೆ. ನೋಡಿ, ಉನ್ನತ ಶಿಕ್ಷಣದ ಗುಣಮಟ್ಟವನ್ನು ಸುಧಾರಣೆ ಮಾಡುತ್ತೆ. ಈ ಗುಣಮಟ್ಟದ ಮಾನದಂಡಗಳ ಆಧಾರಿತ ಮಾನ್ಯತೆಯನ್ನು ನೀಡುತ್ತೆ. ಅಂದರೆ ಯಾವ್ಯಾವ ಸಂಸ್ಥೆಗೆ, ಈ ಎಲ್ಲ ಕೋರ್ಸ್ಗಳಿಗೆ ಯಾವ್ಯಾವ ಸಂಸ್ಥೆಯವರು ಎಷ್ಟು ಸಂಸ್ಥೆಗಳನ್ನು ಏನು ಮಾಡುತ್ತೆ, ಮೌಲ್ಯಮಾಪನ ಮಾಡಿ ಅದಕ್ಕೆ ಗ್ರೇಡ್ಗಳನ್ನು ನೀಡ್ತಾ ಹೋಗುತ್ತೆ. ವಿದ್ಯಾರ್ಥಿಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ನೀಡುವಲ್ಲಿ ಇದು ಸಹಾಯ ಮಾಡುತ್ತೆ. ನೋಡಿ, ರಾಷ್ಟ್ರ ಮಟ್ಟದಲ್ಲಿ ಅಷ್ಟೇ ಅಲ್ಲದೆ ಈ ಟೆಕ್ನಿಕಲ್ ಕೋರ್ಸ್ಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಸಹ ಶಿಕ್ಷಣವನ್ನು ಒದಗಿಸಲಿಕ್ಕೆ ಇದು ಏನು ಮಾಡುತ್ತೆ, NBA ಅನ್ನೋದು ಸಹಾಯ ಮಾಡುತ್ತೆ. ಸಂಸ್ಥೆಗಳ ಪ್ರದರ್ಶನದ ಈ ಪಾರದರ್ಶಕತೆಯನ್ನು ಖಾತ್ರಿಪಡಿಸ್ತದೆ. ಅಷ್ಟೇ ಅಲ್ಲದೆ ಶಿಕ್ಷಣ ಸಂಸ್ಥೆಗಳನ್ನು ಫಲಿತಾಂಶ ಆಧಾರಿತ ಶಿಕ್ಷಣ, ಈ ಔಟ್ಕಮ್ ಬೇಸ್ಡ್ ಎಜುಕೇಷನ್ ಅಂತ ಏನು ಕರಿತೀವಿ, OBE, outcome based education ಪದ್ಧತಿಗೆ ಹೆಚ್ಚಾಗಿ ಪ್ರೋತ್ಸಾಹ ನೀಡ್ತಕ್ಕಂಥದ್ದು ಯಾವುದು? NBA. Next, NBA ಮಾನ್ಯತೆ ಯಾವ ಕೋರ್ಸ್ಗಳಿಗೆ ಅನ್ವಯವಾಗುತ್ತೆ? NBA ಮಾಹಿತಿ ಏನು ಮಾನ್ಯತೆ ಅನ್ನೋದು ಯಾವೆಲ್ಲ ಕೋರ್ಸ್ಗಳಿಗೆ ಏನು ಅನ್ವಯವಾಗುತ್ತೆ ಅಂತ ನೋಡ್ತಾ ಹೋಗೋಣ. ಎಂಜಿನಿಯರಿಂಗ್ ಮತ್ತು ಟೆಕ್ನಾಲಜಿ. ನೋಡಿ, ಈ ಎಂಜಿನಿಯರಿಂಗ್ ಕೋರ್ಸ್ಗಳಿಗೆ ಮತ್ತು ಈ ಟೆಕ್ನಾಲಜಿ ಕೋರ್ಸ್ಗಳಿಗೆ ಅನ್ವಯವಾಗ್ತಕ್ಕಂಥದ್ದು ಯಾವುದು? NBA. Next management. Okay, management ಕೋರ್ಸ್ಗಳಿಗೆ, ಫಾರ್ಮಸಿ, ಈ ಆರ್ಕಿಟೆಕ್ಚರ್ ಕೋರ್ಸ್ಗಳಿಗೆ, ಈ ಹೋಟೆಲ್ ಮ್ಯಾನೇಜ್ಮೆಂಟ್ ಇರ್ಬೋದು, ಕಂಪ್ಯೂಟರ್ ಅಪ್ಲಿಕೇಶನ್, ಈ ಎಲ್ಲ ಕೋರ್ಸ್ಗಳಿಗೆ NBA ಅನ್ನೋದು ತಾನು ಮೌಲ್ಯಮಾಪನ ಮಾಡಿ ಅದಕ್ಕೆ ಮಾನ್ಯತೆಯನ್ನು ಅಥವಾ ಗ್ರೇಡ್ಗಳನ್ನು ನೀಡ್ತಾ ಹೋಗುತ್ತೆ. ಓಕೆ, NBAದ ಪ್ರಸ್ತುತ ಅಧ್ಯಕ್ಷರು ಯಾರು? 2025ರ ಪ್ರಕಾರ NBAದ ಪ್ರಸ್ತುತ ಅಧ್ಯಕ್ಷರು ಪ್ರೊಫೆಸರ್ ಕರುಣಾ ಶಂಕರ್ ಮಿಶ್ರಾ. ಪ್ರೊಫೆಸರ್ ಕರುಣಾ ಶಂಕರ್ ಮಿಶ್ರಾ. ಓಕೆ, ಇದಿಷ್ಟು NBAದಾಯಿತು. NBAದ ಫುಲ್ ಫಾರ್ಮು, NBA ಏನೆಲ್ಲ ಕೆಲಸ ಮಾಡುತ್ತೆ, ಇದೊಂದು ಟೆಕ್ನಿಕಲ್ ಕೋರ್ಸನ್ನು ಮಾನ್ಯತೆ ನೀಡ್ತಕ್ಕಂಥ ಕೆಲಸ ಮಾಡ್ತಾ ಹೋಗುತ್ತೆ National Board of Accreditation. Okay, next ನೋಡ್ತಾ ಹೋಗೋಣ RTE Act. Okay, Right to Education Act ಅಂತ ಕರಿತೀವಿ, ಶಿಕ್ಷಣದ ಹಕ್ಕು ಕಾಯ್ದೆ ಅಂತೇಳಿ. ಓಕೆ, ಶಿಕ್ಷಣದ ಹಕ್ಕು ಕಾಯ್ದೆ, ಇದು ಶಿಕ್ಷಣದ ಹಕ್ಕು ಕಾಯ್ದೆ. ಇದರ ಪೂರ್ಣ ಹೆಸರು the Right of Education to Free and Compulsory Education ಅಂತ ಕರೀತಾರೆ. ಈ Free and Compulsory Education Act 2009. RTE Act 2009ರಲ್ಲಿ ಅದನ್ನು ತಾತ್ಕಾಲಿಕವಾಗಿ ತೊಗೊಂಡು ಬರ್ತಾರೆ. ಬಟ್ ಶಾಸನಬದ್ಧವಾಗಿ ಅದು ಜಾರಿಗೆ ಬಂದದ್ದು ಏಪ್ರಿಲ್ 1, 2010ರಿಂದ. ಓಕೆ, ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕಿನ ಕಾಯ್ದೆ 2009ರ ಪ್ರಕಾರ ಜಾರಿಗೆ ಬಂದಿರತಕ್ಕಂಥದ್ದು. ಇದು ಏಪ್ರಿಲ್ 1, 2010ರಿಂದ ದೇಶಾದ್ಯಂತ ಈ ಕಾಯ್ದೆಯನ್ನು ಜಾರಿ ಮಾಡಲಾಗುತ್ತೆ. ನೋಡಿ, 2009ರಲ್ಲಿ ಇದೊಂದು ಏನು ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಜಾರಿ ತೊಗೊಂಡು ಬರ್ತಾರೆ. ಬಟ್ ದೇಶದಾದ್ಯಂತ ಇದು ಜಾರಿಗೆ ಬಂದಂಥ ವರ್ಷ ಯಾವುದು ಅಂದರೆ ಏಪ್ರಿಲ್ 2010ರಿಂದ. ಓಕೆ, ಸಂವಿಧಾನದ ಆಧಾರ ಏನು RTE ಆ್ಯಕ್ಟಿಗೆ?
RTE ಕಾಯ್ದೆ ಭಾರತದ ಸಂವಿಧಾನದ 21A ವಿಧಿಯಡಿಯಲ್ಲಿ, ನೋಡಿ, RTE act Bharat ಸಂವಿಧಾನದ 21A ವಿಧಿಯ ಅಡಿಯಲ್ಲಿ ಜಾರಿಗೊಳಿಸಲಾಗುತ್ತೆ. ವಿಧಿ 21A, 6ರಿಂದ 14 ವರ್ಷದ ವಯಸ್ಸಿನ ಎಲ್ಲ ಮಕ್ಕಳಿಗೂ ಉಚಿತ ಮತ್ತು ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ನೀಡುವುದು ರಾಜ್ಯದ ಕರ್ತವ್ಯವಾಗಿದೆ. ನೋಡಿ, ಈಗಂತ 21ನೇ ಎ ವಿಧಿಯಲ್ಲಿ ಹೇಳಲಾಗಿದೆ. ನಮ್ಮ ಭಾರತ ಸಂವಿಧಾನದ 21ನೇ ಎ ವಿಧಿಯಲ್ಲಿ ಏನು ಹೇಳಲಾಗಿದೆ? 6ರಿಂದ 14 ವರ್ಷದ ವಯಸ್ಸಿನ ಎಲ್ಲ ಮಕ್ಕಳಿಗೂ ಉಚಿತ ಮತ್ತು ಕಡ್ಡಾಯ ಪ್ರಾಥಮಿಕ ಶಿಕ್ಷಣ ನೀಡುವುದು ರಾಜ್ಯದ ಕರ್ತವ್ಯವಾಗಿದೆ ಅಂತ ತಿಳಿಸಲಾಗಿದೆ. ಹಾಗಿದ್ರೆ ಈ RTEದ ಮುಖ್ಯ ಉದ್ದೇಶಗಳನ್ನು ನೋಡ್ತಾ ಹೋಗೋಣ. ಪ್ರತಿ ಮಕ್ಕಳಿಗೂ ಶಿಕ್ಷಣದ ಹಕ್ಕನ್ನು ಖಚಿತಪಡಿಸುತ್ತೆ. ಪ್ರತಿ ಮಕ್ಕಳಿಗೂ ಶಿಕ್ಷಣದ ಹಕ್ಕನ್ನು ಖಚಿತಪಡಿಸುತ್ತೆ. ಉಚಿತ, ಫ್ರೀ ಆ್ಯಂಡ್ ಕಂಪಲ್ಸರಿ. ನೋಡಿ, ಉಚಿತ ಮತ್ತು ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ನೀಡಲೇಬೇಕು. ಶಿಕ್ಷಣದಲ್ಲಿ ಅಸಮಾನತೆಯನ್ನು ನಿವಾರಣೆ ಮಾಡುವಂತಹ ಉದ್ದೇಶದಿಂದ ಆರಂಭವಾಗಿರ್ತಕ್ಕಂಥದ್ದು RTE act. ಅಷ್ಟೇ ಅಲ್ಲದೆ ಗುಣಮಟ್ಟದ ಶಿಕ್ಷಣವನ್ನು ಏನು ಮಾಡುತ್ತೆ? ಖಚಿತಪಡಿಸುತ್ತೆ. ಹಾಗಿದ್ರೆ ಯಾರಿಗೆಲ್ಲ ಅನ್ವಯಿಸುತ್ತೆ RTE Act? Okay, Right to Education Act ಅನ್ನೋದು, ಓಕೆ, ಯಾರಿಗೆಲ್ಲ ಅನ್ವಯಿಸುತ್ತೆ ಅಂದರೆ 6ರಿಂದ 14 ವರ್ಷದ ವಯಸ್ಸಿನ ಎಲ್ಲ ಮಕ್ಕಳಿಗೆ ಅನ್ವಯಿಸುತ್ತೆ. 1ರಿಂದ 8ನೇ ತರಗತಿವರೆಗೆ ಉಚಿತ ಮತ್ತು ಕಡ್ಡಾಯವಾಗಿ ಶಿಕ್ಷಣವನ್ನು ಏನು ಮಾಡಬೇಕು? ಪಡೆಯುವಂತಹ ಅಥವಾ ಹೊಂದುವಂತಹ ಒಂದು ಉದ್ದೇಶವನ್ನು ಹೊಂದಿ ಆರಂಭವಾಗಿರ್ತಕ್ಕಂಥದ್ದು. RTE ಕಾಯ್ದೆ ಜಾರಿಗೆ ಸಂಬಂಧಿಸಿದ ಪ್ರಮುಖ ತೀರ್ಮಾನ ಏನಾಯಿತು? ಸರ್ವ ಶಿಕ್ಷಣ ಅಭಿಯಾನ, ಈ SSA already ನಾವು ಇದನ್ನು ಡಿಸ್ಕಸ್ ಮಾಡಿದ್ದೀವಿ, SSA ಅಂದರೆ ಏನು ಅಂತ ಇನ್ ಡೀಟೇಲ್ಡಾಗಿ. ಸೊ ಸೀರೀಸ್ 1ರಿಂದ ಕ್ಲಾಸಸ್ಸನ್ನು ನೋಡ್ತಾ ಬರ್ರಿ, ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಸರ್ವ ಶಿಕ್ಷಣ ಅಭಿಯಾನ್ ಯೋಜನೆಯು RTE ಕಾಯ್ದೆಯನ್ನು ಜಾರಿಗೆ ತರಲು ಪ್ರಮುಖವಾಗಿ ಬಳಸಲಾಗುತ್ತೆ. ನೋಡಿ, ಈ RTE ಆ್ಯಕ್ಟನ್ನು ಜಾರಿ ತೊಗೊಂಡು ಬರಲಿಕ್ಕೆ SSA ಅನ್ನುವಂತಹ ಈ ಕಾಯ್ದೆಯನ್ನು ಪ್ರಮುಖವಾಗಿ ಬಳಸ್ಕೊಂಡು ಈ RTE ಆ್ಯಕ್ಟನ್ನು ಜಾರಿ ತೊಗೊಂಡು ಬರ್ತಾರೆ. National Commission for Protection of Child Rights, NCPCR ಅಂತ ಏನು ಕರಿತೀವಿ, ಈ ಕಾಯ್ದೆಯ ಜಾರಿಗೆ ಮೇಲ್ವಿಚಾರಣೆ ನೋಡಿ, ಈ ಕಾಯ್ದೆಯ ಜಾರಿಗೆ ಮಾಡಲಿಕ್ಕೆ ಮೇಲ್ವಿಚಾರಣೆಯನ್ನು ಮಾಡ್ತಾ ಹೋಗಿದ್ದೆ ಯಾವುದು ಅಂದರೆ RTE Act. Okay, next RTE ಕಾಯ್ದೆಯ ಮಹತ್ವ ನೋಡೋದಾದರೆ ಪ್ರತಿಯೊಬ್ಬ ಮಗುವಿಗೂ ಶಿಕ್ಷಣದ ಹಕ್ಕು ಕಾನೂನುಬದ್ಧವಾಗಿ ಖಚಿತಗೊಂಡಿದೆ. ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯನ್ನು ಕಡಿಮೆಯಾಗುತ್ತೆ. ಇದು ಏನು ಹೇಳ್ತಾ ಇದ್ದೀವಿ ನಾವು, ಮಹತ್ವವನ್ನು ತಿಳಿತಾ ಇದ್ದೀವಿ. ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡಲಿಕ್ಕೆ ಈ ಆ್ಯಕ್ಟನ್ನು ಜಾರಿ ತೊಗೊಂಡು ಬರ್ತಾರೆ. ಸರ್ವ ಶಿಕ್ಷಣ ಮತ್ತು ಸಾಕ್ಷರತೆಯ ಪ್ರಮಾಣವನ್ನು ಹೆಚ್ಚಿಸಲಿಕ್ಕೋಸ್ಕರ ಜಾರಿಯನ್ನು ತೊಗೊಂಡು ಬರ್ತಾರೆ. ಓಕೆ, ಸಾಕ್ಷರತೆಯ ಪ್ರಮಾಣವನ್ನು ಹೆಚ್ಚಿಸಲಿಕ್ಕೂ ಸಹ ಇದನ್ನು RTE ಆ್ಯಕ್ಟನ್ನು ಜಾರಿ ತೊಗೊಂಡು ಬಂದಿರತಕ್ಕಂಥದ್ದು. ಸೊ ಇದಿಷ್ಟು RTE ಆ್ಯಕ್ಟದ ಬಗ್ಗೆ ಆಯಿತು. ನೆಕ್ಸ್ಟು ಪರಾಕದ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ನಮಗೆ ಪರಾಕದ ಫುಲ್ ಫಾರ್ಮನ್ನು ಕೇಳಿದರೆ ನೆಟ್ ಎಕ್ಸಾಮಲ್ಲಿ. ಓಕೆ, ಪರಾಕ್ ಎಂಬುದು ಪರ್ಫಾರ್ಮೆನ್ಸ್ ಅಸೆಸ್ಮೆಂಟ್. ನೋಡಿ, ಪರಾಕ್ ಎಂಬುದು Performance Assessment Review and Analysis of Knowledge for Holistic Development. ನೋಡಿ, ಇನ್ನೊಂದ್ಸಲ ಹೇಳ್ತೀನಿ, Performance Assessment Review and Analysis Review and Analysis of Knowledge for Holistic Development ಎಂಬಂತಹ ಪೂರ್ಣ ರೂಪವನ್ನು ಹೊಂದಿರತಕ್ಕಂಥದ್ದು. ಇದರ ಫುಲ್ ಫಾರ್ಮ್ ಕೇಳ್ತಾರೆ. ಓಕೆ, ಫುಲ್ ಫಾರ್ಮನ್ನು ನೆನ್ಪಿಟ್ಕೊಳ್ಳಿ. ಇದು ಯಾವ ಅಂಡರಲ್ಲಿ ಕೆಲಸ ಮಾಡುತ್ತೆ ಅಂದರೆ NCERT, National Council of Educational Research and Training, NCERT ಅಂತ ಏನು ಡಿಸ್ಕಸ್ ಮಾಡಿದ್ದೀವಿ ನಾವು ಆಲ್ರೆಡಿ. ಈ NCERTಯ ಅಂಡರಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಪರಾಕ್. ಓಕೆ, ಇದು NCERTಯ ಅಡಿಯಲ್ಲಿ ಒಂದು ಸ್ವತಂತ್ರ ಘಟಕ ಅಥವಾ ಸ್ವತಂತ್ರವಾಗಿರ್ತಕ್ಕಂತಹ ಆಟೋನಮಸ್ ಬಾಡಿಯಾಗಿ ಆರಂಭವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ NEP 2020ಯಲ್ಲಿ ಇದನ್ನು ಉಲ್ಲೇಖ ಮಾಡಲಾಗಿದೆ. NEP 2020ಯಲ್ಲಿ ಪರಾಕದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಓಕೆ, ಹಾಗಿದ್ರೆ ಯಾವ ವರ್ಷದಲ್ಲಿ ಇದು ಜಾರಿಗೆ ಬಂತು ಪರಾಕ್ ಅನ್ನೋದು? ಓಕೆ, ನೆಕ್ಸ್ಟ್ ಡಿಸ್ಕಸ್ ಮಾಡೋಣ. ಪರಾಕದ ಉದ್ದೇಶ ಅಥವಾ ಗುರಿಗಳು ನೋಡ್ತಾ ಹೋಗೋಣ. ಪರಾಕ್ ಯೋಜನೆಗೆ ಅಥವಾ ಕೇಂದ್ರಕ್ಕೆ ಯಾವುದೇ ಹುದ್ದೆಗಳು, ಜಸ್ಟ್ ಅ ಮಿನಿಟ್, ಹಾಂ, ಪರಾಕ್ ಯೋಜನೆಗೆ ಅಥವಾ ಕೇಂದ್ರಕ್ಕೆ ಯಾವುದೇ ಹುದ್ದೆಗಳು ಇವು ಅಂದರೆ ಈ ಪರಾಕಿಗೆ ಸಂಬಂಧಿಸಿರ್ತಕ್ಕಂತಹ ಹುದ್ದೆಗಳು ಏನು ಕಾಂಪಿಟೆನ್ಸಿ ಬೇಸ್ಡ್ ಅಸೆಸ್ಮೆಂಟ್. ಈ ಪರಾಕದ ಮುಖ್ಯವಾಗಿರ್ತಕ್ಕಂಥ ಗುರಿ ಅಥವಾ ಉದ್ದೇಶ ಏನಂದರೆ ಕಾಂಪಿಟೆನ್ಸಿ ಬೇಸ್ಡ್ ಅಸೆಸ್ಮೆಂಟನ್ನು ನೀಡ್ತಕ್ಕಂಥದ್ದು. ಅಂದರೆ ವಿದ್ಯಾರ್ಥಿಗಳ ಕೌಶಲ್ಯ ಆಧಾರಿತ, ನೋಡಿ, ಕೌಶಲ್ಯ ಆಧಾರಿತ ಮೌಲ್ಯಮಾಪನದ ಗುರಿಗಳನ್ನು ತಯಾರಿ ಮತ್ತು ತರಬೇತಿಯನ್ನು ಕೊಡ್ತಕ್ಕಂತಹ ಗುರಿಯನ್ನು ಹೊಂದಿದೆ. ಅಷ್ಟೇ ಅಲ್ಲದೆ large scale achievement survey. Large scale achievement survey ಅಂದರೆ ದೇಶದಾದ್ಯಂತ ವಿದ್ಯಾರ್ಥಿಗಳ ಸಾಧನೆಯನ್ನು ಅಳವಡಿಸಲಾಗಿರ್ತಕ್ಕಂತಹ ಪರೀಕ್ಷೆಗಳ ಮೂಲಕ, ನೋಡಿ, ಲಾರ್ಜ್ ಸ್ಕೇಲ್ ಅಸೆಸ್ಮೆಂಟನ್ನು ಈ ಪರೀಕ್ಷೆಗಳನ್ನು ಆ ಪರೀಕ್ಷೆಗಳ ಮೂಲಕ ಅಳೆಯುವಂತಹ ಏನು ಮೌಲ್ಯಮಾಪನ ಮಾಡುವಂತಹ ಉದ್ದೇಶವನ್ನು ಹೊಂದಿದೆ. ಇದು ಪರಾಕದ ಉದ್ದೇಶ ಆಯಿತು. ಹಾಗಿದ್ರೆ ಪರಾಕ್ ಸ್ಥಾಪನೆ ಮತ್ತು ಆಡಳಿತ ನೋಡೋಣ. ಪರಾಕು ಯಾವ ವರ್ಷ ಸ್ಥಾಪನೆ ಆಯಿತು ಅಂದರೆ ಸ್ಥಾಪನಾ ಅಧಿಸೂಚನೆ NCERTಯ ಮೂಲಕ ಅಧಿಕೃತವಾಗಿ ಫೆಬ್ರವರಿ 8, 2023ರಲ್ಲಿ. ಇತ್ತೀಚೆಗೆ ಆರಂಭವಾಗಿರ್ತಕ್ಕಂಥ ಅಥವಾ ಇತ್ತೀಚೆಗೆ ಜಾರಿ ಬಂದಿರತಕ್ಕಂಥ ಒಂದು ಏನು ಸಂಸ್ಥೆ ಅಥವಾ ಓಕೆ ಸಂಸ್ಥೆ ಯಾವುದು ಅಂದರೆ ಅದು ಪರಾಕ್. ಫೆಬ್ರವರಿ 8, 2023ರಲ್ಲಿ ಜಾರಿ ಬರುತ್ತೆ. ಇದು NCERTಯ ಅಡಿಯಲ್ಲಿ ಸ್ವತಂತ್ರ ಘಟಕವಾಗಿ, ಇದು ಕೂಡ NCERTಯ ಏನು ಅಡಿಯಲ್ಲಿ ಸ್ವತಂತ್ರ ಘಟಕವಾಗಿ, ನೋಡಿ, ಇಂಡಿಪೆಂಡೆಂಟ್ ಏನು ಕಾನ್ಸ್ಟಿಟ್ಯೂಯೆಂಟ್ ಯೂನಿಟ್ ಆಗಿ ಏನು ಮಾಡುತ್ತೆ, ಆರಂಭವಾಗಿರ್ತಕ್ಕಂಥದ್ದು. ಇದು ಕೇಂದ್ರ ಮತ್ತು ರಾಜ್ಯ ಶಾಲಾ ಮಂಡಳಿಗಳ ಜೊತೆ ಸಮಗ್ರತೆಯಿಂದ ಕೆಲಸವನ್ನು ಮಾಡುತ್ತೆ. ನೋಡಿ, ಕೇಂದ್ರ ಮತ್ತು ರಾಜ್ಯ ಎರಡೂ ಶಾಲಾ ಮಂಡಳಿಗಳ ಜೊತೆ ಸಮಗ್ರತೆಯಿಂದ ಕೆಲಸವನ್ನು ನಿರ್ವಹಿಸ್ತಕ್ಕಂತಹ ಒಂದು ಸಂಸ್ಥೆ ಯಾವುದು ಅಂದರೆ that is ಪರಾಕ್ ಅಂತ ಹೇಳ್ಬೋದು. Okay, this is all about today's class. ಇನ್ನು ರಿಮೈನಿಂಗ್ ಏನಿದೆ ಅಂದರೆ ಇದರಲ್ಲಿ ಒಂದಷ್ಟು ಸಮಿತಿಗಳಿದೆ, ಪಿತ್ರೋಡ ಸಮಿತಿ, ಹಲವಾರು ಸಮಿತಿಗಳಿದೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಮಿತಿಗಳ ಬಗ್ಗೆ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಆಲ್ಮೋಸ್ಟ್ ಅದು ಒನ್ ಅಥವಾ ಎರಡು ವೀಡಿಯೋದಲ್ಲಿ ಈ ಯೂನಿಟ್ ಕಂಪ್ಲೀಟ್ ಆಗುತ್ತೆ. Okay, thank you so much.